Jagadguru Shri Mouneshwara vachana ಮಾಲಿಕೆ ಸರಣಿ ಸಂಚಿಕೆ. ಎತ್ತು ಎಮ್ಮೆಯ ಲಿಂಗ, ಜತ್ತಿಗಿ ಮಿಣಿಲಿಂಗ, ಬಿತ್ತುವ ಬೀಜ ಘನಲಿಂಗ, ಮರ್ತ್ಯಕ್ಕೆ ಭತ್ತವೇ ಲಿಂಗ ಬಸವಣ್ಣ. ವಚನದ ಅರ್ಥ: ಎತ್ತು, ಎಮ್ಮೆ, ಜತ್ತಿಗಿ ಮಿಣಿ, ಬಿತ್ತುವ ಬೀಜ ಭತ್ತ ಇವು ಸಮೃದ್ಧ ಕೃಷಿ ಸಮಾಜದ ಪ್ರತಿಬಿಂಬಗಳು. ಇವು ವಿಭಿನ್ನವಾಗಿದ್ದರೂ ಅವುಗಳ ಕ್ರಮಬದ್ಧ ಬಳಕೆ ಆಹಾರ ಉತ್ಪಾದನೆಗೆ ಸಹಕಾರಿಯಾಗುತ್ತದೆ. ಭತ್ತವು ಅನ್ನವಾಗಿ ಲೋಕದ ಜನರ ಹಸಿವನ್ನು ನೀಗಿಸುವ ಅನ್ನದೇವರಾಗಿ ಪರಮಾತ್ಮನಿಗಿಂತಲೂ ಮಿಗಿಲೆನಿಸಿದೆ. ಒಟ್ಟಿನಲ್ಲಿ ದೈವ ಸ್ವರೂಪಿಯಾದ ಲಿಂಗವನ್ನು ಮೌನೇಶ್ವರರು ಪ್ರತಿಯೊಂದು ಪ್ರಾಣಿ ಸಸ್ಯಗಳಲ್ಲಿ ಈ ವಚನದ ಮೂಲಕ ಕಂಡಿದ್ದಾರೆ.